Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ಕೊಡಗು ಧ್ವನಿಯೊಂದಿಗೆ ದೇಚಮ್ಮ ಕಾಳಪ್ಪ ಅವರು, ಪುರಸಭಾ ಅಧ್ಯಕ್ಷರು ವಿರಾಜಪೇಟೆ, ಡೈನಮಿಕ್ ಲೀಡ್ರ್ ಅಂತೇಳಿ, ಮಹಿಳಾ ಲೀಡ್ರ್ ಅಂತೇಳಿ ಜನವಲಯದಲ್ಲಿ ಅಭಿಪ್ರಾಯ ಇದೆ. ಜೊತೆಗೆ ಶೋಷಿತ ಸಮುದಾಯದೊಟ್ಟಿಗೆ ಒಂದಷ್ಟು ಒಡನಾಟ ಇದೆ. ಪುರಸಭಾ ಪೌರ ಕಾರ್ಮಿಕರೊಂದಿಗೆ ಒಳ್ಳೆಯ ಒಡನಾಟ ಇರೋದ್ರಿಂದ ಸ್ವಚ್ಛತೆಗೆ ಒಂದಷ್ಟು ಆದ್ಯತೆ ಕೊಟ್ಟಿದ್ದಾರೆ. ಇವತ್ತು ದೊಡ್ಡ ಬಜೆಟ್, ಈ ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ದೊಡ್ಡ ಬಜೆಟನ್ನು ಜನರಿಗೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಮಾತಾಡೋಣ. ದೇಚಮ್ಮ ಕಾಳಪ್ಪ ನಮ್ಮ ಜೊತೆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ಇಷ್ಟು ದೊಡ್ಡ ಬಜೆಟನ್ನು ಮಾಡಲಿಕ್ಕೆ ಅದರಲ್ಲಿ ವಿಶೇಷವಾಗಿ ಒಂದು 60 ಲಕ್ಷ ಉಳಿತಾಯನೂ ಕೂಡ ಮಾಡ್ತಾಯಿದ್ದೀರಿ. ಮೇಡಮ್, ನಿಮ್ಗೆ ಈ ಒಂದು ಆಲೋಚನೆ ಎಷ್ಟು ದಿವಸದಿಂದ ಪ್ಲ್ಯಾನ್ ಆಯಿತು ಮೇಡಮ್? ಇದು ವರ್ಕೌಟ್ ಹೇಗೆ ಮಾಡಿದ್ರಿ ಅಧಿಕಾರಿಗಳ ಜೊತೆ ಸೇರಿಕೊಂಡು?
ನಮಸ್ಕಾರಗಳು. ಮೊದಲನೇದಾಗಿ ವಿರಾಜಪೇಟೆ ಪುರಸಭೆಯ ಮೊದಲ ಅಧ್ಯಕ್ಷೆ ಅಂತ ಹೇಳುವಂಥ ಹೆಗ್ಗಳಿಕೆ ಕೂಡ ನನಗೆ ವಿರಾಜಪೇಟೆಯ ನಗರದ ಶಾಸಕರು ಹಾಗೂ ವಿರಾಜಪೇಟೆ ಜನತೆಯ ಪರವಾಗಿ ದೊರಕಿರೋದು ನನ್ನ ಒಂದು ಪುಣ್ಯ ಅಥವಾ ನನ್ನ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಹಾಗೆ ಅದರ ಜೊತೆಗೆ ಮತ್ತೊಂದು ವಿಚಾರ ಅಂತ ಹೇಳಿದ್ರೆ, ವಿರಾಜಪೇಟೆ ಪುರಸಭೆ ಆದ ಮೇಲೆ ಮೊದಲ ಬಡ್ಜೆಟ್ ಮಂಡನೆ ಮಾಡ್ತಾ ಇರೋದು, ಅದು ಕೂಡ ಉಳಿತಾಯ ಬಡ್ಜೆಟನ್ನು ಮಂಡನೆ ಮಾಡಿರೋದು ಬಹಳ ಹರ್ಷ. ಆ ವಿಚಾರವಾಗಿ ನಾನು ತುಂಬ ಸಂತೋಷವನ್ನು ವ್ಯಕ್ತಪಡಿಸುತ್ತೇನೆ. ಈಗಾಗಲೇ ನಾವು ಈ ಬಡ್ಜೆಟ್ ಮಂಡನೆಯ ವಿಚಾರವಾಗಿ ಸಾಕಷ್ಟು ಪ್ರೀ ವರ್ಕ್ಗಳನ್ನ ನಾವು ಇವಾಗಲೇ ಮಾಡಿದ್ದೇವೆ. ಮೊದಲನೇದಾಗಿ ಪುರಸಭೆಯ ಸದಸ್ಯರೊಂದಿಗೆ ಒಂದು ಚರ್ಚೆಯನ್ನು ಮಾಡಿ ಈ ರೀತಿಯ ಒಂದು ಬಡ್ಜೆಟನ್ನು ನಾವು ಮಾಡಬೇಕು. ಯಾಕಂತ ಹೇಳಿದ್ರೆ ಒಂದು ಡಿಫ್ರೆಂಟ್ ಟಾಸ್ಕ್. ಕೆಲವೊಂದು ಪುರಸಭೆ ಆದಮೇಲೆ ಕೆಲವೊಂದು ಪ್ರದೇಶಗಳು ನಮಗೆ ಸೇರ್ಪಡೆ ಆಯಿತು. ಸೊ ಅಲ್ಲಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಅವ್ರಿಗೆ ಯಾವ ರೀತಿಯ ಫೆಸಿಲಿಟೀಸ್ಗಳನ್ನ ಕೊಡಬೇಕು, ಲೈಟ್ಸ್ ಕೊಡಬೇಕು, ಡ್ರೈನೇಜ್ ಕೊಡಬೇಕು, ಇದೆಲ್ಲ ಒಂದು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಒಂದು ಬಡ್ಜೆಟ್ ಮಂಡನೆ ಮಾಡಬೇಕಿರೋಂಥದ್ದೊಂದು ವಿಚಾರ. ಇದೊಂದು ಡಿಫ್ರೆಂಟ್ ಟಾಸ್ಕ್ ಆಗಿ ಕಂಡು ಬಂತು ನಮಗೆ. ಹಾಗಾಗಿ ನಾವು ಏನು ಮಾಡೋದು ಅಂತ ಹೇಳಿದ್ರೆ, ನಾಗರಿಕರನ್ನ, ವಿರಾಜಪೇಟೆ ನಾಗರಿಕರನ್ನ ಮೊಟ್ಟ ಮೊದಲನೆಯ ಬಾರಿಗೆ ನಾವು ಅವ್ರನ್ನ ಸಭೆ ಕರೆದು, ಹಾಗೂ ಹಿಂದೆ ವಿರಾಜಪೇಟೆ ಪಟ್ಟಣ ಪಂಚಾಯಿತಿ ಆಗಿದ್ದಾಗ ಕೆಲವು ನಮ್ಮ ಪಟ್ಟಣಕ್ಕೆ, ನಮ್ಮ ನಗರಕ್ಕೆ ಸೇವೆ ಸಲ್ಲಿಸಿರುವಂತಹ ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಹಾಗೂ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು ಕರೆದು ನಾವು ಅವ್ರ ಮುಖಾಂತರ ವಿರಾಜಪೇಟೆ ನಗರಕ್ಕೆ ಏನೇನು ಬೇಕು ಅಂತ ಹೇಳೋದ್ರ ಬಗ್ಗೆ ನಾವು ಒಂದು ಸಮಾಲೋಚನೆಯನ್ನು ಪಡೆದುಕೊಂಡು ನಾವು ಮುಂದಿನ ಬಡ್ಜೆಟನ್ನು ಮಂಡನೆ ಮಾಡುವ ಅಂತ ಹೇಳುವಂಥ ಒಂದು ಆಲೋಚನೆ ಬಂತು. ಅದೇ ರೀತಿ ನಾವು ನಗರದಲ್ಲಿರುವಂತಹ ಪ್ರಮುಖವಾದಂತಹ ಸಂಘ ಸಂಸ್ಥೆಗಳು ಹಾಗೂ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರುಗಳು ಇವರುಗಳೆಲ್ಲ ಕರೆದು ನಾವು ಒಂದು ಸಭೆಯನ್ನು ಮಾಡಿದ್ದೇವೆ. ಹಾಗೆ ನಾಗರಿಕರು ಕೂಡ ಬಂದಿದ್ದರು ಆ ಸಭೆಗೆ. ಭಾಳಷ್ಟು ಒಳ್ಳೆಯ ನಗರಕ್ಕೆ ಉಪಯೋಗವಾಗುವಂತಹ ಸಲಹೆ ಸೂಚನೆಗಳನ್ನು ಅವರು ಕೊಟ್ಟಿರ್ತಾರೆ. ಅವರು ಕೊಟ್ಟಂತಹ ಒಳ್ಳೆಯ ಅಭಿಪ್ರಾಯಗಳು, ಒಳ್ಳೆಯ ಸಲಹೆಗಳನ್ನು ಮನದಲ್ಲಿಟ್ಟುಕೊಂಡು ನಾವು ಇವತ್ತು ಈ ರೀತಿಯ ಒಂದು 60,35,311 ರೂಪಾಯಿಯ ಒಂದು ಉಳಿತಾಯ ಬಡ್ಜೆಟನ್ನು ಮಂಡನೆ ಮಾಡಲು ನನಗೆ ಸಾಧ್ಯ ಆಯಿತು.
ಮೇಡಮ್, 6 ತಿಂಗಳಿಂದ ತಾವು ಅಧ್ಯಕ್ಷರಾದ್ರಿ.
ಹೌದು.
ಜೊತೆಗೆ ವಿಶೇಷವಾಗಿ ಪೌರ ಕಾರ್ಮಿಕರನ್ನ ಭಾರಿ ಅನ್ಯೋನ್ಯತೆಯಿಂದ ಮಾತಾಡಿಸ್ತೀರಿ, ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀರಿ, ಅವ್ರನ್ನ ವಿಧಾನಸಭೆಗೆ ಕಳಿಸ್ತೀರಿ, ವಿಧಾನಸೌಧಕ್ಕೆ ಕಳಿಸ್ತೀರಿ, ಶಾಸಕರ ಜೊತೆ ಕಳಿಸ್ತೀರಿ. ಅವ್ರಿಗೇನಾರು ಮಾಡಬೇಕು, ಏನಾರು ಒಂದು ಅವ್ರ ಜೊತೆಗೆ ಇರಬೇಕು ಅನ್ನೋದು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದಿರಿ. ಅವರು ಕೂಡ ವಿಧಾನಸಭೆಗೆ ಹೋಗಿ ವಿಧಾನಸೌಧ ನೋಡಿ ಅಲ್ಲಿಯ ಮಂತ್ರಿಗಳು ಇಲ್ಲಿಯ ಶಾಸಕರನ್ನ ಭೇಟಿ ಮಾಡಿ ಅವರ ಕಷ್ಟ ಸುಖಗಳನ್ನ ಆಲಿಸಲಿಕ್ಕೆ ರಜೆ ಕೊಟ್ಟು ಕಳಿಸಿದಿರಿ. ಮೇಡಮ್, ಇದೆಲ್ಲ ತಮಗೆ ಯಾವ ರೀತಿ ಒಂದು ಅನುಭವಗಳು ಮತ್ತು ಖುಷಿಯಾಗುತ್ತೆ ಅಂತ?
ಪುರಸಭೆ ಒಂದು ಜನರಲಿ ಹೇಳಬೇಕು ಅಂತ ಹೇಳಿದ್ರೆ ಒಂದು ಕೊಠಡಿಯಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು ಹಾಗೂ ಫೀಲ್ಡ್ ವರ್ಕಲ್ಲಿ ಕೆಲಸ ಮಾಡೋದಕ್ಕೆ ಬಹಳ ವ್ಯತ್ಯಾಸ ಇದೆ. ಎಕ್ಸಾಂಪಲ್, ಸಜೆಷನ್ಸ್ ಕೊಡ್ಬೋದು, ನೀವು ಈ ರೀತಿ ಮಾಡ್ಬೋದಿತ್ತು, ನೀವು ಈ ರೀತಿ ಕೆಲಸಗಳನ್ನ ಕೈಗೊಳ್ಬೋದು ಅಂತ ಹೇಳ್ಬಿಟ್ಟು ಮತ್ತೊಬ್ಬರಿಗೆ ಹೇಳೋದು ಸುಲಭ. ಆದರೆ ಫೀಲ್ಡಲ್ಲಿ ಅಲ್ಲಿ ಇಳಿದು ಅಲ್ಲಿದ ವ್ಯವಸ್ಥೆಗಳನ್ನ ನೋಡಿಕೊಂಡು ಅಲ್ಲಿಗೆ ಅನುಗುಣವಾಗಿ ಕೆಲಸ ಮಾಡೋದಿದೆಯಲ್ಲ, ಟಾಸ್ಕ್ ಇದೆಲ್ಲ ಭಾಳ ಕಷ್ಟ. ಸೊ ಅದರಲ್ಲೂ ನಮ್ಮ ವಿರಾಜಪೇಟೆ ನಗರದ ಪುರಸಭೆಯ ನೌಕರರ ಕೆಲಸ ಇದೆಯಲ್ಲ, ಅದು ಶ್ಲಾಘನೀಯ. ಯಾಕಂತ ಹೇಳಿದ್ರೆ ನಮಗೆ ನಮ್ಮ ಮನೆಯ ಕಸ, ನಮ್ಮ ವರ್ಕ್ ಪ್ಲೇಸಲ್ಲಿ ಇರುವಂಥ ವೇಸ್ಟ್ಗಳು ಏನೇ ಇದ್ರೂ ನಾವು ಅದನ್ನು ನಮ್ಮ ಬೆಳಿಗ್ಗೆ ಎದ್ದಾಕ್ಷಣ ಅಥವಾ ರಾತ್ರಿನೇ ನಮ್ಮ ಮನಸ್ಸಲ್ಲಿ ಏನಿರೋದು ಅಂತ ಹೇಳಿದ್ರೆ ನಾವು ಇಮಿಡಿಯೇಟ್ಲಿ ಅದನ್ನ ತಗೊಂಡು ಹೋಗ್ಬಿಟ್ಟು ಡಂಪಿಂಗ್ ಯಾರ್ಡ್ಗೆ ಡಿಸ್ಪೋಸ್ ಮಾಡಬೇಕು ಅಂತ ಹೇಳುವಂಥದ್ದು ಅಷ್ಟು ನಮಗೆ ಇರಿಟೇಟ್ ಆಗುತ್ತೆ. ಅಂತಹ ಕಸಗಳನ್ನ, ವೇಸ್ಟ್ಗಳನ್ನ ಅವರು ಸೆಗ್ರಿಗೇಟ್ ಮಾಡಿಕೊಂಡು ಬೆಳಿಗ್ಗೆ ಎದ್ದು ಅವರು ದೇವ್ರ ಕೈ ಮುಗಿದು ಬ್ರೇಕ್ಫಾಸ್ಟ್ ಕೂಡ ಅವರು ಮುಗಿಸಿರೋದಿಲ್ಲ. ಬೆಳಿಗ್ಗೆ ಬಂದಾಕ್ಷಣ ಅವ್ರು ಇಳಿಯೋದು ನಾವು ಹೊರಗಡೆ ಹಾಕಿರುವಂಥ ತ್ಯಾಜ್ಯಗಳನ್ನು ಹುಡುಕಿ ತೆಗೆಯೋದು, ಅದನ್ನು ಕ್ಲೀನ್ ಮಾಡೋದು, ಟೌನ್ನ ಕ್ಲೀನಾಗಿ ಇಡೋದು, ಅವರು ಮಾಡುವಂಥ ಕೆಲಸ ಏನಿದೆ ಅದು ದೇವ್ರ ಕೆಲಸ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹೀಗಿರುವಾಗ ಕೆಲವು ನಮ್ಮ ಪುರಸಭೆಯ ಮೊದಲ ಸಭೆ ನಡೆಸಿದಂಥ ಸಂದರ್ಭದಲ್ಲಿ ಸೆಪ್ಟೆಂಬರ್ ಎಂಡ್ ಇರ್ಬೋದು, ಆ ಟೈಮಲ್ಲಿ ಪುರಸಭೆ ಶಾಸಕರು ಬಂದಿದ್ದರು. ನಮ್ಮ ಸಭೆಗೆ ಮೊದಲ ಸಭೆಗೆ ಶಾಸಕರು ಕೂಡ ಬಂದಿದ್ದರು. ಆ ಸಭೆಯಲ್ಲಿ ನಮ್ಮ ಪೌರಕಾರ್ಮಿಕರು ಅವರ ಮುಂದೆ ಕೆಲವೊಂದು ಅವರ ಅಳುಗಳನ್ನು ತೋಡ್ಕೊಂಡ್ರು. ಕೆಲವು ನಮ್ಮ ಸುಣ್ಣದ ಬೀದಿಯಲ್ಲಿ ನಡೀತಾ ಇರುವಂತಹ ಒಂದು ಪೌರ ಕಾರ್ಮಿಕರ ಒಂದು ಕೊಠಡಿ, ಒಂದು ಬಿಲ್ಡಿಂಗ್, ಅದು ಅರ್ಧದಲ್ಲೇ ಅನುದಾನದ ಕೊರತೆಯಿಂದಾಗಿ, ಅನುದಾನದ ಇದರಿಂದಾಗಿ ಅದಲ್ಲಿ ನಿಂತು ಹೋಯಿತು. ಸೊ ಅರ್ಧ ಭಾಗದಷ್ಟು ಕೆಲಸ ಆಗಿದೆ, ಲಿಂಟಲ್ವರೆಗೆ ಆಗಿದೆ. ಸೊ ಅವರಿಗೆ ಸಾಕಷ್ಟು ಕೆಲವು 2, 3, 5, 6 ವರ್ಷಗಳಿಂದ ಅವರು ಬಾಡಿಗೆ ಮನೆಯಲ್ಲಿ ವಾಸ ಮಾಡುವಂತಹ ಒಂದು ಪರಿಸ್ಥಿತಿ ಶಾಸಕರ ಮುಂದಿಟ್ಟರು. ಆಗ ಅವತ್ತು ಬಂದಂತಹ ನಮ್ಮ ಸಭೆಯಲ್ಲಿ ಶಾಸಕರು ಇಮಿಡಿಯೇಟ್ಲಿ ಹೇಳಿದ್ರು, ಇದಕ್ಕೆ ಅನುದಾನವನ್ನು ಒದಗಿಸುವ ನಿಟ್ಟಿನಲ್ಲಿ ನಾನು ಕಾರ್ಯಪ್ರವೃತ್ತವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳುವಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದರು. ಅದೇ ರೀತಿ ಶಾಸಕರು ಕೂಡ ನಮ್ಮ ಪುರಸಭೆಯ ನೌಕರರಿಗೆ ಮಾತಿಗೆ ತಪ್ಪದೆ ಅವರು ಈಗಾಗಲೇ ಅವರ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದ ಅಡಿಯಲ್ಲಿ 40 ಲಕ್ಷ ಅನುದಾನವನ್ನು ಮೀಸಲಿಟ್ಟು ಅವರಿಗೆ ಇಮಿಡಿಯೇಟ್ಲಿ ಅವರ ಮನೆಗೆ ಸೂರು ಮಾಡಿಕೊಡುವ ದೃಷ್ಟಿಯಲ್ಲಿ ಶಾಸಕರು ಶ್ರಮಿಸಿದ್ದಾರೆ. ನಿನ್ನೆ ಎಲ್ಲ 3-4 ದಿನಗಳ ಹಿಂದೆ ಪೌರಕಾರ್ಮಿಕರೆಲ್ಲ ಬಂದುಬಿಟ್ಟು ನಮ್ಮ ಹತ್ರ ಹೇಳ್ಕೊಂಡ್ರು, ನಮಗೆ ಶಾಸಕರನ್ನ ಕಾಣಬೇಕು, ನಾವು ಸದನಕ್ಕೆ ಹೋಗಬೇಕು ಅಂತ ಹೇಳುವಂಥ ಒಂದು ಇಚ್ಛೆಯನ್ನು ಅವರು ನಮ್ಮ ಮುಂದೆ ಇಟ್ಟಾಗ ಪುರಸಭೆ ವತಿಯಿಂದ ನಾವು ಅದಕ್ಕೆ ಕಾರ್ಯಪ್ರವೃತ್ತರಾಗಿ ಒಂದು ದಿನದ ಮಟ್ಟಿಗೆ ಅವರಿಗೆ ರಜೆಯನ್ನು ಕೊಟ್ಟು, ಸೋಮವಾರ ದಿನ ರಜೆಯನ್ನು ಕೊಟ್ಟು ಅವರಿಗೆ ಇಲ್ಲಿಂದ ಬೆಂಗಳೂರಿಗೆ ಹೋಗ್ಲಿಕ್ಕಿರುವಂತಹ ಏನು ಫೆಸಿಲಿಟೀಸ್ ಏನಿದೆ, ಬಸ್ಗಳನ್ನ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ನಾವು ಪುರಸಭೆಯಿಂದ ಮಾಡಿರುತ್ತೇವೆ, ಈಗಾಗಲೇ ಮಾಡಿರುತ್ತೇವೆ. ಹಾಗೂ ಶಾಸಕರಿಗೆ ನಮ್ಮ ನೌಕರರು ಬರ್ತಾರೆ ಅಂತ ಹೇಳುವಾಗ ಭಾಳ ಖುಷಿಯಿಂದ ಅವರು ಬರಲಿ, ಅವ್ರನ್ನ ನಾನು ಏನು ಮಾಡಬೇಕು, ಅವ್ರಿಗೇನು ಅವ್ರಿಗೊಂದು ಸಮಾಧಾನ ಆಗುವಂಥ ರೀತಿಯಲ್ಲಿ ಹಾಗೂ ಅವರ ಏನು ಅವಾಲ್ಗಳಿದೆ ಅವ್ರು ತಗೊಂಡು ಬರಲಿ ಅಂತ ಹೇಳುವಂಥ ಒಂದು ಇಚ್ಛಾಶಕ್ತಿಯನ್ನು ಶಾಸಕರು ತೋರಿದ್ರ ಮೇಲೆಗೆ ನಾವು ಅವ್ರನ್ನ ಇಮಿಡಿಯೇಟ್ಲಿ ಇಲ್ಲಿಂದ ನಾವು ಬೆಂಗಳೂರಿಗೆ ಕಳಿಸುವಂಥ ಕೆಲಸ ಆಯಿತು. ಭಾಳ ಖುಷಿಯಲ್ಲಿ ಹೋದರು, ಭಾಳ ಖುಷಿಯಲ್ಲಿ ಬಂದರು ಕೂಡ. ಶಾಸಕರನ್ನು ವಿಧಾನಸೌಧವನ್ನು ಇಲ್ಲಿವರೆಗೆ ಅವರು ನೋಡಿರಲಿಲ್ಲ. ವಿಧಾನಸೌಧ ಅಂತ ಹೇಳಿದ್ರೆ ಹೇಗಿರುತ್ತೆ, ಶಾಸಕರ ಕಚೇರಿ ಹೇಗಿರುತ್ತೆ, ಸದನ ಅಂತ ಹೇಳಿದ್ರೆ ಏನು ಅಂತ ಹೇಳೋದನ್ನ ಅವರೆಲ್ಲರೂ ನೋಡಿ ಬಂದಿದ್ದಾರೆ. ನಮಗೂ ಭಾಳ ಖುಷಿಯಾಗಿದೆ. ಅವರು ಬಂದ ಮೇಲೆ ಇನ್ನಷ್ಟು ಹುಮ್ಮಸ್ಸಿನಿಂದ ನಮ್ಮೊಂದಿಗೆ ದೈನಂದಿನ ದಿನನಿತ್ಯದ ಕೆಲಸಗಳಲ್ಲಿ ಅವರು ಮುಂದೆ ಆಗಿದ್ದಾರೆ ಅಂತ ಹೇಳಲು ಇಚ್ಛೆ ಪಡ್ತಾ ಇದ್ದೇನೆ.
ಮೇಡಮ್, ಈಗ ಅಂತಿಮವಾಗಿ ಸುಮಾರು 83 ಕೋಟಿ ವೆಚ್ಚದ ಒಂದು ಬಜೆಟನ್ನು ಮಂಜೂರಿ ಮಾಡಿ, ಮೇಡಮ್, ತಾವೊಂದು ಅಧ್ಯಕ್ಷರಾಗಿ ಇಷ್ಟು ದೊಡ್ಡ ಬಜೆಟಲ್ಲಿ ಎಲ್ಲ ಕ್ಷೇತ್ರಗಳು ಕೂಡ ಅನುದಾನನ ಹಂಚಿಕೆ ಮಾಡಿದರೆ ಏನು ಖುಷಿಯಾಗುತ್ತೆ ಮತ್ತು ಏನು ಸಂದೇಶನ ಇಲ್ಲಿನ ನಾಗರಿಕರಿಗೆ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಪೇಟೆಯ ಪುರಸಭೆಯ ನಾಗರಿಕರಿಗೆ ಇವತ್ತಿನ ದಿನ ನಾನು ಏನು ಹೇಳಲು ಇಚ್ಛಿಸ್ತೇನೆ ಅಂತ ಹೇಳಿದ್ರೆ, ಒಂದು ಹೂವಿಂದ ಸೇರಿದ್ರೆ ಒಂದು ಹೂವಿಂದ ನಮಗೆ ಹೂವಿನ ಮಾಲೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಾವೊಬ್ಬರು ಶ್ರಮ ಪಟ್ಟರೆ ಇಡೀ ವಿರಾಜಪೇಟೆ ನಗರವನ್ನು ಸ್ವಚ್ಛ ಮಾಡಲು ಸಾಧ್ಯ ಇಲ್ಲ ಹಾಗೂ ಅದನ್ನು ಅಭಿವೃದ್ಧಿಪಡಿಸಲು ಸಾಧ್ಯ ಇಲ್ಲ. ಏನಾದರೂ ಒಂದು ಕೆಲಸ ಆಗಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಪ್ರತಿಯೊಬ್ಬರು, ಶಾಸಕರು, ಆಡಳಿತ ಮಂಡಳಿಯವರು, ನೌಕರರು, ಇಲ್ಲಿನ ಸ್ಥಳೀಯರು, ಹಿತೈಷಿಗಳು, ನಾಗರಿಕರು, ಪ್ರತಿಯೊಬ್ಬರು ನಾವೆಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ ಒಂದು ಊರು, ಪಟ್ಟಣ ಅಥವಾ ಒಂದು ನಗರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಸೊ ಇದೆಲ್ಲವನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಶಾಸಕರು ತರ್ತಾ ಇರುವಂತಹ ಅನುದಾನಗಳನ್ನು ನಾವು ಒಳ್ಳೆಯ ರೀತಿಯಲ್ಲಿ ಜನರಿಗೆ ಉಪಯುಕ್ತವಾಗುವಂತಹ ರೀತಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಲು ಮುಂದಾದರೆ ನಮ್ಮ ವಿರಾಜಪೇಟೆ ನಗರ ಒಂದು ಮಾದರಿ ಪುರಸಭೆಯಾಗಿ ಹೊರಹೊಮ್ಮಲು ಖಂಡಿತವಾಗಿ ಸಾಧ್ಯವಿದೆ. ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುವ ಅಂತ ಹೇಳುವಂತಹ ಒಂದು ವಿಚಾರವನ್ನು ನಾನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ.
ವೀಕ್ಷಕರೇ, ದೇಚಮ್ಮ ಕಾಳಪ್ಪನವರು ಮೊದಲ ಬಜೆಟನ್ನು ಅತ್ಯಂತ ಯಶಸ್ವಿಯಾಗಿ ಮಂಡಿಸಿದ್ದಾರೆ. ಈ ವಿರಾಜಪೇಟೆ ಪುರಸಭೆಯ ವ್ಯಾಪ್ತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾಣಲಿ, ಇವರ ಅಧ್ಯಕ್ಷಾವಧಿಯಲ್ಲಿ ಒಳ್ಳೆ ಕೆಲಸಗಳಾಗಲಿ. ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ದೇಚಮ್ಮ ಕಾಳಪ್ಪ ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.